ಏನೋ ಒಂದು ಬೆಳಕಿನಿಂದ ನಮ್ಮ ಶಾಸಕರು ಬಿಡುವಿಲ್ಲದಂತೆ ಹಲವಾರು ರಸ್ತೆಗಳ ಕಾಮಗಾರಿಯ ಶಂಕುಸ್ಥಾಪನೆ ಕಾರ್ಯ ನೆರವೇರಿಸ್ಕೊಂಡು ಬಂದಿದ್ದಾರೆ ಅದೇ ರೀತಿ ನಮ್ಮ ಸ್ವಂತ ಪಂಚಾಯಿತಿ ಏನಿದೆ ಹನ್ನಹಳ್ಳಿ ಹನುನಹಳ್ಳಿ ಪಂಚಾಯಿತಿಯ ಎರಡು ರಸ್ತೆ ಮತ್ತು ಒಂದು ಡೈರಿ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸಕ್ಕೆ ಈಗ ತಕ್ಕಂಥ ಸಮಾರಂಭದಲ್ಲಿರ್ತಕ್ಕಂಥ ನಮ್ಮ ಸಮೃದ್ಧಿ ಮನ್ನಾ ಸರ್ ಅವರೇ ಸ್ನೇಹಿತರು ನಮ್ಮ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರು ಆದಂತ ಶ್ಯಾಮ್ಯ ಗೌಡ್ರೆ ನಮ್ಮ ಕೊಲ್ಲಳ್ಳಿ ಜಗದೀಶ್ ಅವ್ರೆ ಅವರೇ ಡಿ ಎಂ ಕಿರಣ್ ಸರ್ ಅವ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಶಶಿಕಲಾರ ನಮ್ಮ ಈ ಒಂದು ಏನು ಬಹಳ ದಿನಗಳ ಬೇಡಿಕೆಯಾಗಿರ್ತಕ್ಕಂಥ ಒಂದು ರಸ್ತೆಯ ಒಂದು ಇದನ್ನ ಸಮಸ್ಯೆ ನೀಗಿಸಿರ್ತಕ್ಕಂಥ ಗುತ್ತಿಗೆದಾರಾದಂಥ ನಮ್ಮ ಎಂಟರಾಮೇಗೌಡ್ರೆ ಬುತ್ತನೂರಿನ ಡಾಕ್ಟರ್ ವೆಂಕಟೇಶ್ ಅವರೇ ಸಂಘದ ಅಧ್ಯಕ್ಷರಾದಂತಹ ಅವರೇ ಗ್ರಾಮ ಪಂಚಾಯತಿ ಸದಸ್ಯರಾದಂತ ರಮೇಶ್ ಅವರೇ ವೇದಿಕೆ ಮೇಲೆ ನಮ್ಮ ಪಕ್ಷದ ಮುಖಂಡರೇ ಇವು ಮತ್ತು ಮಾಧ್ಯಮ ಮಿತ್ರೆ ಎಲ್ಲ ಗ್ರಾಮದ ಅಣ್ಣ ತಮ್ಮ ಮೇಲೆ ಆಗ್ತಂಗಿರಿ ಇವತ್ತು ಮೇಲೇರಿ ಏನು ಒಂದು ಸುಮಾರು ವರ್ಷಗಳಿಂದ ಮೊದಲಿಗೆ ಅವಶ್ಯಕತೆ ಇರಲಿಲ್ಲ ರಸ್ತೆ ಸುಮ್ನೆ ಒಂದು ಮಣ್ಣು ರಸ್ತೆ ಇದ್ರೆ ಸಾಕಾಗ್ತಾ ಇತ್ತು ಆ ರೀತಿ ಒಂದು ವ್ಯವಸ್ಥೆಗಳಲ್ಲಿ ಹೋಗ್ತಾ ಇತ್ತು ನಮ್ಮ ಆಲಂಗೂರ್ಸಿನವ್ರು ಇದ್ದಾಗ ಒಂದು ಮಣ್ಣು ರಸ್ತೆ ಈ ಕಡೆ ಆ ಕಡೆ ಎಲ್ಲ ಮಣ್ಣು ರಸ್ತೆ ವ್ಯವಸ್ಥೆ ಮಾಡಿಸ್ಕೊತಿದ್ರು ಅದಾದ ನಂತರ ಬಹಳ ವರ್ಷಗಳಿಂದ ಈ ಒಂದು ಬೇಡಿಕೆ ಇತ್ತು ಆದ್ರೆ ನಮ್ಗೆ ಇಲ್ಲಿ ಆ ಒಂದು ಕಾರ್ಯವನ್ನ ಏನ್ ಈ ಗ್ರಾಮಸ್ಥರು ಇದ್ದಾರೆ ಈ ಇಡೀ ತಾಲೂಕಲ್ಲೇ ಹೆಚ್ಚಿನ ಮತ ನೀಡ್ತಕ್ಕಂತ ಚಿಕ್ಕ ಗ್ರಾಮಗಳಲ್ಲಿ ಒಂದು ಮೊದಲನೇ ಸ್ಥಾನದಲ್ಲಿ ಬರುತ್ತಿದ್ರೆ ಅದು ಮೇಲೆ ಆದ್ರೆ ಹದಿನೈದು ವರ್ಷಗಳಿಂದ ಸತತವಾಗಿ ಏನು ನಮ್ಮ ಅವರು ಮಂತ್ರಿ ಆದ್ರು ಅವತ್ತಿಂದ ಇವತ್ತಿನವರೆಗೂ ಎಲ್ಲಾ ವಿಧಾನಸಭಾ ಚುನಾವಣೆಗಳಲ್ಲೂ ಸಹ ಹನ್ನಹಳ್ಳಿ ಪಂಚಾಯಿತಿ ಪ್ರಥಮದಲ್ಲಿ ಇದೆ ಎಲ್ಲಾ ಎಲ್ಲಾ ಚುನಾವಣೆಗಳಲ್ಲೂ ಪ್ರಥಮದಲ್ಲೇ ನಾವು ಬಂದಿದ್ದೀವಿ ಆದ್ರೆ ಅಲಂಗೂರ್ಸಿನಣ್ಣವರ ಏನ್ ಬರೀ ನಲವತ್ತು ತಿಂಗಳು ಇನ್ನು ಇಪ್ಪತ್ತು ತಿಂಗಳು ಮುಂಚೆ ನಮ್ಗೆ ಅಧಿಕಾರ ಹೋಯ್ತು ಅಲ್ಲಿಂದ ಅಭಿವೃದ್ಧಿ ಕಾರ್ಯಗಳು ಈ ಒಂದು ಗ್ರಾಮಕ್ಕೆ ಬೇರೆ ಗ್ರಾಮಕ್ಕೆ ಸ್ವಲ್ಪ ಆಗಿದೆ ನಾವೆಲ್ಲ ಇಲ್ಲ ಅಂತ ಹೇಳಂಗಾಗಲ್ಲ ಈ ಗ್ರಾಮಕ್ಕೆ ಯಾವುದು ಮಾಡ್ಲಿಕ್ಕೆ ಆಗಲಿಲ್ಲ ಎಲ್ರೂ ನಾವು ಇಷ್ಟು ವರ್ಷದಿಂದ ಮತ ಕೊಡ್ತಾ ಇದ್ದೀವಿ ಏನ್ ನೀವೇನು ಕೆಲಸ ಆಗಿಲ್ಲ ಅಂತ ಆದ್ರೆ ಈಗ ಏನೋ ಒಂದು ನಮ್ಮ ಎರಡು ವರ್ಷ ಹಿಂದೆ ಶಾಸಕರು ಬಂದ್ರು ಮತ್ತೆ ಲೋಕಸಭಾ ಸದಸ್ಯನು ಸಹ ಆದ್ರು ಈಗ ಗ್ರಾಮಸ್ಥರು ಎಲ್ರದೂ ಒಂದೇ ಈಗ ಏನ್ ನಿಮ್ಗೆ ತೊಂದರೆ ಮಾಡ್ಕೊಡ್ಲಿಕ್ಕೆ ಅಂತ ಆ ಒಂದು ಎಲ್ಲ ಜನರ ಒಂದು ಕೂಗಿಗೆ ಹೋಗೊಟ್ಟು ನಮ್ಮ ಶಾಸಕರು ಇವತ್ತು ಆ ಒಂದು ಮುಕ್ತಿನ ಈ ಒಂದು ಗ್ರಾಮಕ್ಕೆ ಯಾಕಂತಂದ್ರೆ ಬೇರೆಯವ್ರು ಯಾರು ಮಾಡ್ತಾರೆ ನಾವು ಕೆಲಸ ಮಾಡ್ದಲ್ಲಿ ಓಟ್ ಬರೋದ್ ನಾವ್ ಯಾಕೆ ಮಾಡ್ಬೇಕು ಅನ್ನೋ ಒಂದು ತಾತ್ಸಾದಿಂದ ನಾವು ಬಿಟ್ಬಿಟ್ಟಿದ್ರು ನಾಗೇಶ್ ಅವ್ರು ಬಂದರು ಅವ್ರ ಅಲ್ಲಿ ಸ್ವಲ್ಪ ಒಂದು ನೀರಿನ ಒಂದು ವಾಟರ್ ಇದಕ್ಕೆ ಫಿಲ್ಟರ್ಗೆ ಕಟ್ಟಡ ಕಟ್ಟಿದ್ರು ಆದರೆ ಅದು ಪೂರ್ತಿ ಆಗಲಿಲ್ಲ ಅದು ಆಗಲಿಲ್ಲ ಹೇಳಿದ್ರು ಈಗ ನಮ್ಮ ಶಾಸಕರು ಅದನ್ನ ಮನಗೊಂಡು ಇವತ್ತು ಏನಿದೆ ವಾಟರ್ ಫಿಲ್ಟರ್ದ್ದು ಮುಂದಿನ ಇದ್ರಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಇವತ್ತು ಆಗಿದೆ ಶಂಕುಸ್ಥಾಪನೆಗೆ ಅದನ್ನು ಮತ್ತೆ ಮಾಸ್ ರೇಟು ಐಮಾಸ್ ಲೈಟು ಮತ್ತೆ ಶಂಕು ಇದು ಎರಡೂನು ಶಂಕುಸ್ಥಾಪನೆಗೆ ಮುಂದಿನ ಇದರಲ್ಲಿ ಬರ್ತಾರೆ ಐಮಾರ್ಸ್ ಲೈಟು ಬಂದು ಸ್ಥಳ ಮಹಸಲ್ ಮಾಡ್ಕೊಂಡು ಹೋಗಿದ್ದಾರೆ ಮಾಡ್ಕೊಂಡು ಹೋಗಿದ್ದಾರೆ ಇವತ್ತು ಇಂತ ಒಂದು ಗ್ರಾಮಕ್ಕೆ ಇವತ್ತೇನು ನಿಜವಾಗ್ಲೂ ನಮಗೂ ಬಹಳ ಖುಷಿ ಆಗ್ತದೆ ನಾನು ನಮ್ಮ ಶಾಸಕರು ಸಹ ಹಲವಾರು ಹೇಳಿದೆ ನಮಗೂ ರಾಜಕಾರಣ ಒಂದು ಸಾಕು ಅನಿಸಿದೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ ಆದ್ರೆ ಏನ್ ನೀವೆಲ್ಲ ಒಂದು ಹದಿನೈದು ವರ್ಷಗಳಿಂದ ನಮ್ಗೆ ಅಧಿಕಾರ ಇಲ್ಲ ಅಂದ್ರೂ ನಮ್ಮೆಲ್ರಿಗೂ ಇವತ್ತು ತಾಲೂಕಿನಲ್ಲಿ ನಾನು ಬೆಳೀಲಿಕ್ಕೆ ನಿಮ್ಮೆಲ್ಲರದ್ದು ಸಹಕಾರ ಇದೆ ಈ ಗ್ರಾಮಸ್ಥರದ್ದು ಏನಿದೆ ಪ್ರತಿಯೊಬ್ಬರು ಸಹಕಾರ ಇದೆ ನಿಮ್ಮ ಋಣ ತೀರಿಸದೆ ನಾವು ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಕೆಲಸಗಳನ್ನು ನಾವಿಲ್ಲಿ ಮಾಡಲೇಬೇಕಾಗಿದೆ ನಮ್ಮ ಶಾಸಕರು ಸಹ ಅದಕ್ಕೆ ಒತ್ತು ಕೊಟ್ಟಿದ್ದಾರೆ ಇವತ್ತು ಏನು ಹನುಮನಹಳ್ಳಿಯಿಂದ ಮೇಲೇರಿ ಮೇಲೇರಿಯಿಂದ ಮತ್ತೆ ನಮ್ಮ ಕೊತ್ತಮಂಗ್ಲ ರಸ್ತೆ ಏನಿದೆ ಈ ರಸ್ತೆಯನ್ನ ಈಗ ಪೂರ್ಣಗೊಳಿಸ್ಕೊಡ್ತಾರೆ ಮತ್ತೆ ಇರ್ತಕ್ಕಂಥ ಏನು ಡೈರಿ ಕಟ್ಟಡ ಏನಿದೆ ಅದಕ್ಕೆ ಯಾವ ರೀತಿ ಸಹಾಯದನ ಅನುದಾನ ಕೊಡ್ತಾರೆ ಅಂತಕ್ಕಂಥದ್ದು ಅವರು ಮಾತಾಡುವಾಗ ಅವರೇ ತಿಳಿಸ್ತಾರೆ ಯಾಕಂದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸವನ್ನ ಈಗ ಮಾಡಿದರೆ ಅದನ್ನ ನಾವ್ ಹೇಳ್ಬೋದು ಮುಂದೆ ಮಾಡ್ತಕ್ಕ ಕೆಲಸವನ್ನ ಅವ್ರ ಬಾಯಲ್ಲೇ ನಾವು ಕೇಳೋಣ ಅದ್ರ ಜೊತೆಗೆ ಇವತ್ತೇನು ಡಿಸಿಸಿ ಬ್ಯಾಂಕ್ ಲೋನ್ ಅಂತ ಹೇಳ್ತಾ ಇದ್ರಿ ನಿಜವಾಗ್ಲೂ ಇದು ಬಹಳ ಶೋಚನೀಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಬ್ಯಾಂಕಿಂಗ್ ವ್ಯವಸ್ಥೆನಲ್ಲಿ ರೈತರ ಒಂದು ಪರಿಸ್ಥಿತಿ ಇದೆಯಲ್ಲ ಬಹಳ ಶೋಚನೀಯವಾಗಿರ್ತಕ್ಕಂಥ ವ್ಯವಸ್ಥೆ ನೀವು ಇಲ್ಲಿ ಇಲ್ಲಿರ್ತಕ್ಕಂಥವ್ರು ಎಲ್ರಿಗೂ ಅನುಭವ ಆಗಿರ್ತದೆ ಯಾವುದೇ ನೀವು ರಾಷ್ಟ್ರೀಕೃತ ಬ್ಯಾಂಕ್ ಗೆ ಹೋಗ್ಲಿ ನೀವು ಹೋದ ತಕ್ಷಣ ನೀವು ಲೋನ್ ತಗೋಬೇಕಂತಂದ್ರೆ ನೀವು ಕೈ ಕಟ್ಟಬೇಕು ಅವ್ರ ಮುಂದ್ಗಡೆ ಆ ಒಂದು ಪರಿಸ್ಥಿತಿ ಇದೆ ಆದ್ರೆ ಇವತ್ತೇನು ನಿಮ್ಮ ಗ್ರಾಮದವರೇ ಇಲ್ಲಿ ಮೊದಲು ನಿರ್ದೇಶಕರಾಗಿದ್ರು ನಾಗರಾಜಪ್ಪನವರು ಅವರು ಸುಮಾರು ಜನಕ್ಕೆ ನೀವು ಯಾರು ಏನಿಲ್ಲ ಅವ್ರು ನಿಮ್ಮನ್ನು ಕೇಳಿ ನಿಮ್ಗೆ ಲೋನ್ ಬೇಕಾ ಲೋನ್ ಬೇಕಂತ ಕೇಳಿ ಲೋನ್ ಕೊಡಿಸ್ತದ್ರು ಇವತ್ತು ನಾಚರಣವ್ರು ಆಗಿದ್ದಾರೆ ಅವರು ಅದೇ ರೀತಿ ನಿಮ್ಗೆ ಯಾರಿಗೆ ಲೋನ್ ಬೇಕು ಅಂತ ಹೇಳ್ತು ಅದೇ ಆ ಒಂದು ಲಕ್ಷ ರೂಪಾಯಿ ಲೋನ್ ನೀವು ಬೇರೆ ಬ್ಯಾಂಕ್ ಅಲ್ಲಿ ತಗೋಬೇಕಾದ್ರೆ ಯಾವ ರೀತಿ ಪರಿಸ್ಥಿತಿ ಅನ್ನೋದನ್ನ ಯೋಚನೆ ಮಾಡ್ಕೊಡಿ ಬಡ್ಡಿ ಇಲ್ಲ ನೀವು ಯಾವುದೇ ಕಮರ್ಷಿಯಲ್ ಬ್ಯಾಂಕ್ ಹೋದ್ರೆ ಬಡ್ಡಿ ಇಲ್ಲದೆ ರೈತರಿಗೆ ಸಾಲ ಸಿಗೋದಿಲ್ಲ ನಮ್ಮ ಡಿ ಸಿ ಸಿ ಬ್ಯಾಂಕ್ ಏನಿದೆ ನಮ್ಮ ಹನ್ನಹಳ್ಳಿ ಸೊಸೈಟಿ ಮುಖಾಂತರ ಏನ್ ಕೊಡ್ತಾ ಇದೀವಿ ಬಡ್ಡಿ ರಹಿತವಾಗಿ ನಿಮ್ಗೆ ಸಾಲ ಕೊಡ್ತಾ ಇದ್ವಿ ಅದ್ರ ಜೊತೆಗೆ ನಮ್ಮ ತಾಯಿಯಂದ್ರ ಏನಿದ್ರಿ ನೀವು ಈ ಒಂದು ವಿಷಯದಲ್ಲಿ ಬಹಳ ತಪ್ಪು ಮಾಡ್ತಾ ಇದ್ದೀರಿ ಕಾರಣ ಏನಂತಂದ್ರೆ ಬೇರೆ ಸಂಘಗಳಲ್ಲಿ ನೀವು ಹದಿನಾರು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಬಡ್ಡಿ ತಗೊಂಡು ಪ್ರತಿ ಮಂಗಳವಾರ ಕರೆಕ್ಟ್ ಆಗಿ ತಗೊಂಡೋಗ್ರು ದುಡ್ಡು ಕೊಡ್ತೀರ ಇಲ್ಲಿ ಬಡ್ಡಿ ಇಲ್ಲದೆ ನಿಮ್ಗೆ ದುಡ್ಡು ಬರ್ತಾ ಇದೆ ಇದನ್ನ ಕೊಟ್ಟೋದಿಕ್ಕೆ ಹಿಂದೆ ಹೋಗ್ತಾ ಇದ್ದೀರಾ ಇಂತ ಒಂದು ಸಂಸ್ಥೆನ ನೀವೇನಾದ್ರೂ ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಬಹಳ ರೈತರಿಗೆ ಆಗ್ಬಹುದು ಮಹಿಳೆಯರ್ಗಾಗಬಹುದು ಬಹಳ ಒಂದು ದುಸ್ಥಿತಿ ಕಾದಿದೆ ಅಂತ ಹೇಳ್ಬೋದು ಕಾರಣ ಏನಂತಂದ್ರೆ ಇವತ್ತು ನಿಮ್ಗೆ ಅರ್ಥ ಆಗಿರುತ್ತೆ ಡಿ ಸಿ ಸಿ ಬ್ಯಾಂಕು ನ ವ್ಯವಹಾರ ನಿಂತೋದ್ ತಕ್ಷಣ ಎಷ್ಟೊಂದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಹಳ್ಳಿಗಳಲ್ಲಿ ಪ್ರವೇಶ ಆಗಿದೆ ಅಂತಕ್ಕಂಥದ್ದು ನಿಮ್ಗೆ ಈಗಾಗಲೇ ಅರ್ಥ ಆಗಿದೆ ಆ ಒಂದು ಡಿ ಸಿ ಸಿ ಬ್ಯಾಂಕ್ ಅಂತಕ್ಕಂಥದ್ದು ಒಂದು ಇವತ್ತು ಸತತವಾಗಿ ಏನು ಹಿಂದೆ ಇತ್ತು ಆ ರೀತಿ ನಡ್ಕೊಂಡ್ ಬಂದಿದ್ರೆ ಇವತ್ತು ಅಷ್ಟೊಂದು ಮೈಕ್ರೋ ಫೈನಾನ್ಸ್ ಅವ್ರು ಹಳ್ಳಿಗಳಲ್ಲಿ ಪ್ರವೇಶ ಮಾಡೋಕೆ ಅವಕಾಶ ಇರ್ತಾ ಇಲ್ಲ ಹಳ್ಳಿಗಳಲ್ಲಿ ಸಾಲ ತಗೊಂಡಿರೋರು ಹೋಗಿ ಬಚ್ಚಿಟ್ಕೊಳ್ಳೋ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅದರಿಂದ ನನ್ನ ತಾಯಂದ್ರಲ್ಲಿ ಮನವಿ ಏನಂತಂದ್ರೆ ನೀವು ಯಾರ್ಯಾರು ಸಾಲ ತಗೊಂಡಿದ್ದೀರಿ ಆ ಸಾಲವನ್ನ ಮರುಪಾವತಿ ಮಾಡಿ ಹೊಸ ಲೋನ್ ನಿಮ್ಗೆ ಕೊಡಿಸ್ತೀವಿ ಸರಿಯಾಗಿ ಕಟ್ಕೊಂಡೋಗಿ ಬಡ್ಡಿ ಇಲ್ಲದೆ ಇರ್ತಕ್ಕಂಥ ಸಾಲ ಸಿಗುತ್ತೆ ಇವತ್ತು ಏನು ನೀವು ಹೊರಗಡೆ ಒಂದ್ ನಾಲ್ಕು ಪರ್ಸೆಂಟ್ ಬಡ್ಡಿ ತಗೊಂಡ್ರೆ ಐವತ್ ಸಾವಿರ ರೂಪಾಯಿ ತಗೊಂಡ್ರೆ ಎರಡ್ ಸಾವಿರ ರೂಪಾಯಿ ದುಡ್ಡು ಬಡ್ಡಿ ಕೊಡ್ತೀರಾ ಬರೀ ನಾಲ್ಕು ಪರ್ಸೆಂಟ್ ನಾಲ್ಕ ಪರ್ಸೆಂಟ್ ನಿಮ್ಗೆ ಯಾರು ಕೊಡೋದಿಲ್ಲ ಸಾಲ ಐದು ಪರ್ಸೆಂಟ್ ಕೊಡ್ತಾ ಇದ್ದಾರೆ ಆದ್ರೆ ಇಲ್ಲಿ ಆ ಎರಡ್ ಸಾವಿರ ಅವ್ರಿಗೆ ನೀವೇನು ಐವತ್ ಸಾವಿರ ಕೊಡ್ತಕ್ಕಂತ ಬಡ್ಡಿ ಇಲ್ಲಿ ಕಟ್ತಾ ಇದ್ರೆ ಅಸಲು ಬಡ್ಡಿ ಅಸಲೇ ತೀರ್ ಹೋಗುತ್ತೆ ನಿಮ್ದು ಆ ಒಂದು ಕಾರಣದಿಂದ ನೀವೆಲ್ಲ ಯೋಚನೆ ಮಾಡಿ ಇಂತ ಒಂದು ಸಂಸ್ಥೆನ ಉಳಿಸ್ಕೋಬೇಕಂದ್ರೆ ಕಾರಣ ಏನಂತಂದ್ರೆ ಹಿಂದೆ ನಿರ್ದೇಶದಿಂದ ಕೂಡ ನಮ್ಮ ಮುಖಂಡ ಹಲವಾರು ಜನ ಸಿ ಬ್ಯಾಂಕ್ ಬಗ್ಗೆ ಟೀಕೆ ಇದ್ದೆ ದಯವಿಟ್ಟು ಸಂಸ್ಥೆನ ನಾವು ಕೆಡಿಸೋದ್ ಬೇಡ ಒಬ್ಬ ವ್ಯಕ್ತಿಗೋಸ್ಕರ ಒಂದು ಸಂಸ್ಥೆಯನ್ನು ನಾವು ಕೆಡಿಸೋದ್ ಬೇಡ ಅಂತ ಹೇಳ್ಬಿಡ್ತಾ ಇದ್ವಿ ಅಂತ ಒಂದು ಸಂಸ್ಥೆ ಇವತ್ತು ಸಿ ಬ್ಯಾಂಕು ಮತ್ತು ಹಾಲಿನ ಏನಿದೆ ನಮ್ಮ ಒಕ್ಕೂಟ ಹಾಲು ಒಕ್ಕೂಟ ಇವೆರಡೂ ನಮ್ಮ ರೈತರ ಜೀವನಾಡಿ ರೇಷ್ಮೆ ಹೊಯ್ತು ಮೊದಲು ರೈತರ ಒಂದು ನಮ್ಮ ರೈತರ ಜೀವನಾಡಿಯಾಗಿ ರೇಷ್ಮೆ ಇತ್ತು ಇವತ್ತು ರೇಷ್ಮೆ ಬೆಳೆ ಕಷ್ಟ ಆಗ್ತದೆ ಕಾರಣ ಏನಂತಂದ್ರೆ ಹಲವಾರು ಜನ ರೈತರು ತೋಟದ ಪಕ್ಕದಲ್ಲಿ ಬೇರೆ ಏನು ವಾಣಿಜ್ಯ ಬೆಳೆ ಮಾಡ್ತಾ ಇರ್ತೀವಿ ಅದಕ್ಕೆ ಔಷಧಿ ಸಿಂಪಡಣೆ ಮಾಡಿದ್ರೆ ಇಲ್ಲಿ ಬೆಳೆ ಆಗೋದಿಲ್ಲ ಅದರಿಂದ ಬಹಳಷ್ಟು ಜನ ರೇಷ್ಮೆ ಕೃಷಿಯಿಂದ ಹಿಂದೆ ಸದ್ದು ಬಿಟ್ಟಿದ್ದಾರೆ ಆ ಕಾರಣಕ್ಕೋಸ್ಕರ ಇರ್ತಕ್ಕಂಥ ಎರಡು ಸಂಸ್ಥೆ ಯಾವ್ದು ಅಂತಂದ್ರೆ ಹಾಲು ಉತ್ಪಾದಕತೆ ಮತ್ತು ಡಿಸಿಸಿ ಬ್ಯಾಂಕ್ ಇವು ರೈತರ ಪರವಾಗಿರ್ತಕ್ಕಂಥ ಸಂಸ್ಥೆ ಇದೆರಡನ್ನೂ ಒಳ್ಳೆ ಗುಣಮಟ್ಟದ ಹಾಲು ನೀವು ಸರ್ಬ್ರೈಸ್ ಮಾಡ್ಕೊಳ್ಳೋದ್ರ ಮೂಲಕ ಧೈರ್ಯನ ಉಳಿಸ್ಬೇಕು ಮತ್ತೆ ಸರಿಯಾಗಿ ಸಕಾಲಕ್ಕೆ ಸಾಲ ಕಟ್ಟೋದ್ರ ಮೂಲಕ ನಮ್ಮ ಡಿ ಸಿ ಬ್ಯಾಂಕ್ ನ ಉಳಿಸಿದ್ರೆ ನಮ್ಮೆಲ್ಲರ ಆರ್ಥಿಕ ಒಂದು ಸ್ಥಿತಿ ಬದಲಾವಣೆ ಆಗೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತ ಏನು ನಮ್ಮ ಶಾಸಕರು ಇವತ್ತು ಬಂದಿದ್ದೀರಿ ಈ ಬಹಳ ವರ್ಷಗಳಿಂದ ಇವರು ಇಡೀ ಮಂಡಿಕ ವೆಂಕಟೇಶ್ ಅಣ್ಣ ಆಲಂಗೂರ್ ಆಲಂದೂರ್ ಸಿಣ್ಣ ಇಡೀ ಜನತಾ ಪರಿವಾರದವ್ರನ್ನೇ ಹೆಚ್ಚಿನ ರೀತಿಯಲ್ಲಿ ಬೆಂಬಲಿಸ್ಕೊಂಡು ಬಂದಿರ್ತಕ್ಕಂಥ ಈ ಗ್ರಾಮಕ್ಕೆ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ತಾವು ಇನ್ನೂ ಘೋಷಣೆ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮ್ಮೆಲ್ಲರೂ ಬರುವಾಗ ಅವ್ರಿಗೆ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ